ನಮಸ್ಕಾರ ವೀಕ್ಷಕರೇ, ನಾ- ನಾಯಕ. ಎಸ್ ವೀಕ್ಷಕರೇ, I Maski news channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ಆ, ಏನು ಜಲಾಶಯದಿಂದ ಹೆಚ್ಚುವರಿ ನೀರು ಹಳ್ಳಕ್ಕೆ ಬಿಟ್ಟ ಕಾರಣಕ್ಕಾಗಿ ಆ, ನಿನ್ನೆ ಏನು ಒಂಬತ್ತುವರೆ ಸುಮಾರಿಗೆ ರೈತರೊಬ್ಬರು ಏನೋ ಆ, ಬಂಡಿ ಕಟ್ಕೊಂಡು ಎತ್ತುಗಳು ತಗೊಂಡು ಹೋಗೋ ಸಂದರ್ಭದಲ್ಲಿ ಆ, ಎತ್ತುಗಳು ಮಧ್ಯದಲ್ಲಿ ಸಿಗಾಕೊಂಡು ಕ- ಕೊಚ್ಚಿ ಹೋಗಿರ್ತವೆ. ಆ ಎತ್ತು ಮತ್ತು ಬಂಡಿ ಹಾಗೂ ಟಗರು ಮರಿಗಳು ಕೂಡ ಕೊಚ್ಚಿ ಹೋಗಿರ್ತವೆ. ಅದು ಇವತ್ತು ನಾವು ನೋಡ್ತಾ ಇರ್ಬೋದು, ಇವಾಗ ಅಲ್ಲಿ ಸಿಗಾಕೊಂಡಿದೆ, ಸಾವನ್ನಪ್ಪಿದಾವೆ ಟಗರು ಮತ್ತು ಎತ್ತುಗಳು. ಇವಾಗ ಬಂಡಿ ತೆಗೆಯುವಂತ ಕೆಲಸ ಮಾಡ್ತಿದೆ. ಪುರಸಭೆ ಹಾಗೂ ಸಿಬ್ಬಂದಿ ಎಲ್ಲರೂ ಬಂದಿದ್ದಾರೆ, ಅಧಿಕಾರಿಗಳು ಇವಾಗ ತೆಗೆಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವಾಗ ಏನ್ ನೀವು ನೋಡ್ತಾ ಇದ್ರೆ ಇದು ಮುಖ್ಯ ರಸ್ತೆ. ಈ ಒಂದು ರಸ್ತೆ ಆ, ಏನೋ ಸ್ಮಶಾನಕ್ಕೆ ಹೋಗುವಂತ ರಸ್ತೆ ಕೂಡ ಮತ್ತು ಹೊಲಗದ್ದೆಗಳಿಗೆ ಇದೇ ರಸ್ತೆಯಿಂದ ಹೋಗ್ತಾರೆ. ಈ ರಸ್ತೆ ಸ- ಸಂಪೂರ್ಣ ಕೊಚ್ಚಿ ಕೂಡ ಹೋಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಂಡು ಆ, ಶಾಸಕರು ಕೂಡ ಒಂದ್ಸರಿ ಭೇಟಿ ನೀಡಿ ಇದಕ್ಕೊಂದು ಏನೋ ಅಭಿವೃದ್ಧಿ ಅತ್ತ ಗಮನ ಹರಿಸ್ಬೇಕಂತ ಸಾರ್ವಜನಿಕರು ಕೂಡ ಕೇಳ್ಕೊಳ್ತಾ ಇದ್ದಾರೆ. ಸೊ ನಮ್ಮ ಜೊತೆಲಿ ಸಾರ್ವಜನಿಕರಿದ್ದಾರೆ, ಮಾತಾಡ್ಸೋಣ, ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ವೀಕ್ಷಕರೇ, ನಮ್ಮ ಜೊತೆಲಿ ಪುರಸಭೆ ಮುಖ್ಯ ಅಧಿಕಾರಿಗಳು ಹಾಗೂ ಪುರಸಭೆ ಅಧ್ಯಕ್ಷರು ಇದ್ದಾರೆ. ನಮ್ಮ ಜೊತೆಲಿ ಮಾತಾಡ್ಸೋಣ, ಏನಂತಾರ. ಸರ್, ನಿನ್ನೆ ನಡೆದಂತ ಘಟನೆ ತಮ್ಮ ಗಮನಕ್ಕೆ ಕೂಡ ಇದೆ, ಸೊ ತಾವೇನ್ ಹೇಳಕ್ ಬಯಸ್ತೀರಾ?
ನಿನ್ನೆನೇ ನಮ್ಮ ಗಮನಕ್ಕೆ ಬಂದಿದೆ. ಇದು ಆಲೇ ಟೆಂಡ್ರು, ನಗರೋತ್ಥಾನ ಟೆಂಡ್ರ್ ಕರೆದು ಒಂದು ವರ್ಷ ಆಗಿದೆ. ಸಂಬಂಧಪಟ್ಟಂಥ ಅಧಿಕಾರಿಗಳು ಇದನ್ನು ಕೂಡಲೇ ಇದಕ್ಕೆ ಈ ಇದ್ರ ಬಗ್ಗೆ ಗಮನ ಹರಿಸಿ ಕೂಡಲೇ ಇದು ಕೆಲಸ ಸ್ಟಾರ್ಟ್ ಮಾಡ್ಬೇಕಂತ ಅವರಲ್ಲಿ ಮನವಿ ಮಾಡಿಕೊಳ್ಳುತ್ತಾ, ಆಮೇಲೆ ಜನ ಜಾನುವಾರುಗಳು ಅನೇಕ ಹೊಲಗಳು ಇರೋದ್ರಿಂದ ರೈತರು ಅಡ್ಡಾಡೋಂಥ ಜಾಗ ಇದು, ಸ್ಮಶಾನಕ್ಕೆ ಹೋಗೋಂಥ ಜಾಗ. ಮುಂದಿನ ದಿನಮಾನಗಳಲ್ಲಿ ಇದು ಏನಾದರೂ ಹಿಂಗೆ ಬಿಟ್ಟರೆ ಅನಾಹುತಕ್ಕೆ ದಾರಿ ಆಗ್ತೈತೆ. ಶಾಸಕರು ಕೂಡ ಅಧಿಕಾರಿಗಳನ್ನು, ಸಂಬಂಧಪಟ್ಟಂಥ ಅಧಿಕಾರಿಗಳನ್ನು ಕರೆದು ಕೂಡಲೇ ಒಂದು ಮೀಟಿಂಗ್ ಮಾಡಿ ಇದನ್ನು ಕೆಲಸ ಸ್ಟಾರ್ಟ್ ಮಾಡ್ಬೇಕಂತ ಶಾಸಕರಲ್ಲಿ ಮನವಿ ಮಾಡ್ತೀನಿ ನಾನು.
ಎಸ್ ವೀಕ್ಷಕರೇ, ಆ, ಕೇಳ್ತಾ ಇದ್ರ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಶಾಸಕರು ಇತ್ತ ಕಡೆ ಗಮನ ಹರಿಸಿ ಏನು ಈ ಒಂದು ರಸ್ತೆ ಹೊಲಗದ್ದೆಗಳಿಗೆ ಹಾಗೂ ಮತ್ತೆ ಸ್ಮಶಾನಕ್ಕೆ ಹೋಗುವಂತ ರಸ್ತೆ ಆಗಿದೆ. ಏನು ಇವಾಗ ಎರಡ್ ಮೂರು ಕಿಲೋಮೀಟರ್ ದಾಟ್ಬಿಟ್ಟು ಗ- ಗಾ- ಏನು ವಾಹನಗಳು ತಗೊಂಡು ಆ ಆ ಕಡೆಯಿಂದ ಒಂದು ಸ್ಮಶಾನಕ್ಕೆ ಹೋಗುವಂತ ದಾರಿ ಇದೆ. ಆಲ್ಮೋಸ್ಟ್ ಆಲ್ ನಮ್ಮ ರೈತರೆಲ್ಲ ಇದೇ ದಾರಿಗೆ ಓಡಾಡ್ತಾರೆ. ದನಕರಗಳಾಗಿರ್ಬೋದು, ಹೊಲಗದ್ದೆಗಳಿಗಾಗಿರ್ಬೋದು, ಇದನ್ನೇ ಮುಖ್ಯ ರಸ್ತೆ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಮಳೆ ಬಂದು ಇನ್ನೂ ಸಂಪೂರ್ಣ ಕೊಚ್ಚಿ ಹೋಗುವಂತ ಪ್ರಸಂಗ ಇದೆ. ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಇತ್ತ ಕಡೆ ಗಮನ ಹರಿಸಬೇಕಂತ ಈ ಮೂಲಕ ಸಾರ್ವಜನಿಕರು ಮನವಿ ಮಾಡ್ತಾ ಇದ್ದಾರೆ. ಸೊ ಮಾತಾಡ್ಸೋಣ ಬನ್ನಿ ಇನ್ನು.
ಇಲ್ಲಿ ದಾನು ಹೊಲಕ್ಕೆ ಮನೆಗೆ ಹೋಗೋರಿಗೆ ಭಾಳ ತೊಂದರೆ ಆಗೈತ್ರಿ ಇದು. ದನ ಕರ ಇದ್ದವ್ರು ನಾವೆಲ್ಲ ಇವ ಈ ದಾರಿ ಆ ಕಡೆ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕಾದ್ರೆ ದೂರ ಆಗುತ್ತೆ, ಬ ಗಾಡಿ ಟ್ರಾಫಿಕ್ ಭಾಳ ಇರ್ತೈತೆ. ನಮಗೆ ಇದೇ ದಾರಿ ರಸ್ತೆ, ದೊಡ್ಡ ರಸ್ತೆ ನಮಗಿದು.
ಏನಿದ್ರು ನಮ್ದು ಇಲ್ಲಿ ರೀ ದನಕ ಕರಕ ಭಾಳ ತೊಂದರೆ ಆಗೈತೆ. ಮೊನ್ನೆ ಟಾಕ್ರಿ ಎರಡು ಟಾಕ್ರಿ ಹೋಗಕ್ಕೆ ನಿಂತಿದ್ವು. ನಿನ್ನೆ ಒಬ್ಬ ಮನುಷ್ಯ ಎರಡು ಎತ್ತು ಎರಡು ಟಗರು ಮತ್ತು ಹೋಗಿಬಿಟ್ಟವ್ರಿ. ಈಗ ಭಾಳ ತೊಂದರೆ ಆಗೈತೇನ್ರಿ. ಆತ್ ಬಡ ಭಾಳ ಬಡವ ಇದೇನ್ರಿ. ಅವತ್ತಿಗೆ ಒಂದು ಸ್ವಲ್ಪ ಏನಾರು ಅನುಕೂಲ ಮಾಡಿ ಕೊಡ್ಬೇಕ್ರಿ.
ಎಸ್ ವೀಕ್ಷಕರಿಗೆ ಹೇಳಿದ್ರಲ್ಲ, ಏನು ರೈತರು ಏನು ಎಮ್ಮೆಗಳು ಮತ್ತು ಕುರಿಗಳು ಆ, ಎತ್ತ ಏನು ಬಂಡಿ ಸಹಿತ ಮುಳುಗಿ ಇದಾಗಿದೆ, ರೈತರಿಗೆ ಏನಾದರೂ ಪರಿಹಾರ ಒದಗಿಸ್ಕೊಡ್ರಿ ಅಂತ ಕೂಡ ಕೇಳ್ಕೊಳ್ತಾ ಇದ್ರೆ. ಜೊತೆಲಿ ಸ- ಮಾತಾಡ್ಸೋಣ, ಏನಂತಾರೆ ಸರ್, ನೀವೇನ್ ಹೇಳಕ್ ಬಯಸ್ತೀರಾ?
ನಾವು ಏನಿಲ್ಲ ಸರ, ನಿನ್ನೆ ಒಂಬತ್ತುವರೆಗೆ ಒಂಬತ್ತುವರೆಗೆ ನಿನ್ನೆ ಅದು ಬಂಡಿ ಬಿದ್ದಿದೆ.
ಈ ಕಡೆ ನೋಡ್ಕೊಂಡು ಮಾತಾಡಿ. ಹಾ ರೀ.
ಬಂಡಿ ಬಿದ್ದ ಮೇಲೆ ಮತ್ತು ಕೆಲವೊಬ್ಬರು ಮುಖ್ಯ ಅಧಿಕಾರಿಗಳಿಗೂ ಮತ್ತು ಆಮೇಲೆ ತಹಸೀಲ್ದಾರ್ಗೆ ಮತ್ತು ಎಮ್ ಎಲ್ ಸಾಹೇಬ್ರಿಗೆ ಫೋನ್ ಮಾಡ್ಯಾರ ಸರ್.
ಹಾ ರೀ.
ಅವರು ರೈತರು ಫೋನ್ ಮಾಡಿದಾಗ ಮತ್ತು ಅವ್ರು ನಿನ್ನೆ ನೀರು ಭಾಳದ್ದು ಸ್ವಲ್ಪ ಹಳದಾಗ ತೆಗಿಯೋಕ್ಕಾಗಲ್ಲ. ಅದಕ್ಕೆ ಇವತ್ತು ಏನು ಮಾಡ್ರಿ, ಬೆಳಗ್ಲಿದ್ದ ಒಂಬತ್ತು ಗಂಟೆಲಿದ್ದ ಕಾರ್ಯಾಚರಣೆ ಚಾಲುವಾಗಿದೆ, ಮಾಡಕಚ್ಚಾರ ಸರ್. ಆದ್ರೆ ಮುಖ್ಯ ಅಧಿಕಾರಿ ಬಂದಾರ, ಮತ್ತು ಆಮೇಲೆ ಅವ್ರು ಕುಲಕರ್ಣಿಯವರು ಬಂದಾರ, ಮತ್ತು ಆಮೇಲೆ ಇವರು ಅಧ್ಯಕ್ಷ ಬಂದಾನ, ಪುರಸಭೆ ಅಧ್ಯಕ್ಷರು ಬಂದಾರ, ಎಮ್ ಎಲ್ ಎ ಅಳಿಯ ಬಂದಿದ್ದ. ಅವರೆಲ್ಲ ಬಂದು ಕೇಸಿ ವಿಸಿಟ್ ಕೊಟ್ಟು ಆದಷ್ಟು ಅವರು ಶೀಘ್ರವಾಗಿ ಅದನ್ನ ತೆಗೆದು ಕೇಸಿ ಪಂಚನಾಮೆ ಮಾಡಿ ಮುಂದೆ ರೈತರಿಗೆ ಪರಿಹಾರ ಕೊಡ್ತಕ್ಕಂಥದ್ದು ನಾವು ಮಾಡ್ತು ಅಂತಂದು ಹೇಳಿ ಹೋಗ್ಯಾರ. ಈ ಮುಂದಿನ ದಿನಮಾನದಲ್ಲಿ ಏನಪ್ಪ ಅಂದ್ರೆ ರೈತರಿಗೆ ದಾರಿ ಅನುಕೂಲ ಮಾಡಿ ಕೊಡೋಕಂತ ನಮ್ಮ ಶಾಸಕರಿಗೆ, ನಮ್ಮ ಪುರಸಭೆ ಅಧ್ಯಕ್ಷರಿಗೆ ಮನವಿ ಮಾಡಿ ಕೊಡ್ತು, ದಯವಿಟ್ಟು ಮಾಡಿಕೊಡೋಕಂತ ಹೇಳ್ತೀವಿ ಶಾಸಕರಿಗೆ.
ಎಸ್ ವೀಕ್ಷಕರೇ, ನೀವು ಹೇಳಿದ್ರಲ್ಲ, ಇವಾಗ ಕಾರ್ಯಾಚರಣೆ ನಡೀತಾ ಇದೆ. ಏನು ಆ, ಎತ್ತುಗಳು ಮತ್ತು ಬಂಡಿಗಳು ಸಿಕ್ಕೊಂಡು ಸಾವನ್ನಪ್ಪಿರುವ ಘಟನೆಯಿಂದ ಇವಾಗ ಬೆಳಗ್ಗೆನೆ ಆ, ಒಂದು ಪುರಸಭೆ ಆ, ಮುಖ್ಯಾಧಿಕಾರಿಗಳು ಹಾಗೂ ಮತ್ತೆ ಪುರಸಭೆ ಅಧ್ಯಕ್ಷರು ಹಾಗೂ ಪುರಸಭೆ ಸಿಬ್ಬಂದಿ ಬಂದ್ಬಿಟ್ಟು ಇವಾಗ ಆ, ಇವಾಗ ಎತ್ತುಗಳನ್ನ ತೆಗೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಸೊ ನೋಡ್ಕೊ.